10 ವರ್ಷಗಳ ಕಾಲ ಅವ್ರು ಯಾವಾಗ ಆ ಭಾಗದ ಶಾಸಕ ಆಗ್ತಾ ಬಂದ್ರು, ಅವತ್ತಿನ ಇವತ್ತು ಯಾರು ವಿರೋಧ ಮಾಡಿದ್ರೆ ನಿಮಗೆಲ್ಲ ಗೊತ್ತಿದೆ. ಮತ್ತು ನಾನು ಬಾಯಿಗೆ ಹೇಳಿ ನನ್ನ ನಾಲಿಗೆ ಯಾಕೆ ಹೊಲಸು ಮಾಡ್ಕೊಡ್ರಿ, ಉಚ್ಚಾಟನೆ ಯಾರ ಕಾರಣಕ್ಕೆ ಗೊತ್ತಿದೆ. ಅವತ್ತು ಮೀಸಲಾತಿಯನ್ನ ಕೊಡಲಾರದೆ ಏನು ಅನ್ಯಾಯ ಮಾಡಿದ್ರು, ಅದೇ ವ್ಯಕ್ತಿ ಇವತ್ತು ಬಸವನ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಗೆ ಮೂಲ ಕಾರಣವಾಗಿದ್ದಾರೆ ಅಂತ ನಾನು ಇವರಿಗೆ ಹೇಳಕ್ಕೆ ಇಚ್ಛೆಪಡ್ತೇನೆ.
ದುಷ್ಟ ಶಕ್ತಿಗಳು ಪಕ್ಷದಲ್ಲಿ ಇದಾರೆ ಅಂತ ಹೇಳಿ, ಪಕ್ಷದಲ್ಲಿ ದುಷ್ಟ ಶಕ್ತಿಗಳು ಕೈವಾಡ ಅಂತ ಹೇಳಿ.
ಅವ್ರು ದುಷ್ಟಶಕ್ತಿಯ ಕೈವಾಡ. ಸನ್ಮಾನ್ಯ ಪ್ರಧಾನಮಂತ್ರಿಯವ್ರಿಗೆ ಏನಾದ್ರು ಕೇಳಿದ್ರು ಶಿಸ್ತುಪಾಲನಾ ಸಮಿತಿಯವರು, ಮೋದಿಯವರು ಒಪ್ತಿದ್ದಿಲ್ಲ. ಯಾವ ಕಾರಣ? ಮೋದಿಯವರು ಗಮನಕ್ಕೆ ಬಾರದ ರೀತಿಯಲ್ಲಿ, ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಅಮಿತ್ ಶಾ ಗಮನಕ್ಕೆ ಬಾರದ ರೀತಿಯಲ್ಲಿ ಎಲ್ಲೇ ಕಾರಣಾರ್ಥ ಕೈಗಳು ಅವ್ರು ಚೆನ್ನಮ್ಮನಿಗೆ ಏನು ಮೋಸ ಮಾಡಿದಲ್ಲ, ಅದೇ ರೀತಿ ಮೋಸ ಮಾಡಿ ಉಚ್ಚಾಟನೆ ಮಾಡಿದ್ರೆ ಇದರಿಂದ ಸಮಾಜ ಯಾವ ಕಾರಣಕ್ಕೂ ತುದಿಗಳ ಪ್ರಯತ್ನ ಮಾಡಿಲ್ಲ. ಅಂತ ಅನೇಕ ನೋವುಗಳನ್ನು ಉಂಡು ನಂಜುಂಡರಾಗಿ ಹೋರಾಟ ಮಾಡಿರ್ತಕ್ಕಂಥ ಸಮಾಜ ಐತಿ. ನಮಗೆ ರಾಜಕೀಯ ಮುಖ್ಯ ಅಲ್ಲ, ಆದರೆ ರಾಜಕೀಯ ನಾಯಕತ್ವವನ್ನು ತುಳಿಯುವ ಪ್ರಯತ್ನವನ್ನ ವೀರೇಂದ್ರ ಪಾಟೀಲ್ ಕಾಲದಲ್ಲೂ ಮಾಡಿದ್ರು, ಜೆ.ಎಚ್. ಪಟೇಲ್ರಿಗೂ ಮಾಡಿದ್ರು. ಇವತ್ತು ಬಸನಗೌಡರು ಮುಂದೆ ಎಲ್ಲಿ ರಾಜ್ಯದ ಪ್ರಮುಖವಾದಂಥ ಹುದ್ದೆಯನ್ನು ಅಲಂಕರಿಸಿರುವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಉಚ್ಚಾಟನೆ ಮಾಡುವಂಥ ಕೆಟ್ಟ ತೀರ್ಮಾನ. ಇದರಿಂದ ನಮ್ಮ ಸಮಾಜಕ್ಕೆ ಲಾಸ್ ಅಲ್ಲ, ಬಸನಗೌಡರ ಲಾಸ್ ಅಲ್ಲ, ಅದು ಅವ್ರ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕುಟುಂಬ ರಾಜಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಮಣಿ ಕಾಯಂಗ.
ಇಲ್ಲೇ ಒಂದ್ ಕಡೆ ಇವರು ಕುಟುಂಬ ರಾಜಕಾರಣ ಮಾಡಲ್ಲ, ಭ್ರಷ್ಟಾಚಾರ ಅಂತಾರೆ. ಆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡೋ ವ್ಯಕ್ತಿಗಳ ಉಚ್ಚಾಟನೆ ಮಾಡ್ತಾರೆ. ಪರೋಕ್ಷ ಎಲ್ಲೇ ಒಂದು ಸಪೋರ್ಟ್ ಮಾಡ್ತಾರೆ ನಂಗೆ ಆಯ್ತಲ್ಲ, ಸಪೋರ್ಟ್ ಮಾಡ್ತಾರೆ ನೇರವಾಗಿ ಹೇಳ್ಬೋದಾಗಿತ್ತು, ಇಲ್ಲ ನಮ್ಮ ಕುಟುಂಬ ರಾಜಕಾರಣ ಬೇಕು, ಭ್ರಷ್ಟಾಚಾರ ಬೇಕು ಅಂತ. ವೇದಿಕೆ ಮೇಲೆ ಹೇಳುವಂಥ ಮಾತುಗಳು ಬೇರೆ ಆಗಿದೆ, ಕರ್ಕೊಂಡು ಮಾಡಿ ಉಚ್ಚಾಟನೆ ಮಾಡಿ ನೋಡಿದ್ರೆ ಪರೋಕ್ಷ ಎಲ್ಲೇ ಒಂದು ಕುಮ್ಮಕ್ಕು ಕೊಡ್ತಿರುವಂಥ ಅನುಮಾನ ವ್ಯಕ್ತವಾಗ್ತದೆ.
ಬೆಲ್ಲದವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.